ಕೃಷ್ಣ ಬಾರ್ ಅಂಡ್ ರೆಸ್ಟೋರೆಂಟ್ ಹತ್ತಿರ ಅಪರಿಚಿತ ಶವ ಯಾರದು ಗೊತ್ತಾ? ಪಡೆಪ್ಪ ಮಾದರ್ ವ್ಯಕ್ತಿಯ ಶವ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಕೃಷ್ಣ ಬಾರ್ ಅಂಡ್ ರೆಸ್ಟೋರೆಂಟ್ ಹತ್ತಿರ ಅಪರಿಚಿತ ವ್ಯಕ್ತಿಯ ಶವ ಪತ್ತೆಯಾಗಿದೆ ಎಂದು ಸುದ್ದಿ ಬಿತ್ತರಿಸಿತ್ತು. ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಳೆ ಬಸ್ ನಿಲ್ದಾಣ ಬಳಿಯ ಕೃಷ್ಣ ಬಾರ್ ಅಂಡ್ ರೆಸ್ಟೋರೆಂಟ್ ಹತ್ತಿರ ಪಡೆಪ್ಪ ಮಾದರ್ ವಯಸ್ಸು ಮೂವತ್ತೈದು ವರ್ಷ ಹಲಗತ್ತಿ ಗ್ರಾಮದ ವ್ಯಕ್ತಿಯ ಶವ ಪತ್ತೆಯಾಗಿದೆ ಎಂದು ರಾಮದುರ್ಗ ಪೊಲೀಸ್ ಅಧಿಕಾರಿಗಳ ಮೂಲಕ ತಿಳಿದು ಬಂದಿದೆ. ಪಡೆಪ್ಪ ಮಾದರ್ ಇವನು ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಗೆ ರಾಮದುರ್ಗದ ಆಸ್ಪತ್ರೆಗೆ ಹೋಗುತ್ತೇನೆ ಎಂದು ಮನೆಯಿಂದ ಹೋಗಿದ್ದಾನೆ. ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತು ಗಂಟೆಗೆ ರಾಮದುರ್ಗ ಪಟ್ಟಣದಲ್ಲಿ ಕೃಷ್ಣ ಬಾರ್ ಅಂಡ್ ರೆಸ್ಟೋರೆಂಟ್ ಹತ್ತಿರ ಇರುವ ಶ್ರೀಧರ್ ಪತ್ತೇಪೂರ್ ಅವರ ಮಾಲಕತ್ವದ ಪಾಳು ಬಿದ್ದ ಮನೆಯಲ್ಲಿ ಕುಡಿತ ನಶೆಯಲ್ಲಿ ಮಲಗಿಕೊಂಡಾಗ ತನಗಿದ್ದ ಪೀಡೆ ರೋಗದಿಂದಾಗಲಿ ಅಥವಾ ಬೇರೆ ಸರಾಯಿ ಯಾವುದೋ ಕಾರಣದಿಂದಾಗಲಿ ಮಲಗಿದ್ದಲ್ಲಿಯೇ ಮರಣ ಹೊಂದಿದ್ದಾನೆ. ಪಡೆಪ್ಪ ಮಾದರ್ ಮರಣದಲ್ಲಿ ಬೇರೆ ಯಾವುದೇ ಸಂಶಯ ವಗೈರೆ ಇರುವುದಿಲ್ಲ ಎಂದು ಪೊಲೀಸ್ ಎಫ್ಐಆರ್ ವರದಿಯಲ್ಲಿ ಖಚಿತವಾಗಿದೆ. ಮೂರು ನಾಲ್ಕು ದಿನಗಳ ಹಿಂದೆ ಈ ದುರ್ಘಟನೆ ನಡೆದಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಕಾರಣ ದುರ್ವಾಸನೆ ಬಂದ ಕೊಳೆತ ಸ್ಥಿತಿಯಲ್ಲಿ ಶವವು ಬಿದ್ದಿದೆ. ಈ ಘಟನೆ ಪೊಲೀಸ್ ತನಿಖೆಯ ನಂತರ ಸ್ಪಷ್ಟ ಚಿತ್ರಣ ಹೊರಬಂದಿದೆ. ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.